ಕರ್ನಾಟಕದಲ್ಲಿ ಇವತ್ತು ಕೇಬಲ್ ಟಿವಿ ಆಪ್ರೇಟರ್ಸು ಬ್ಲ್ಯಾಕ್ಔಟ್ ಮಾಡಿದರು. ವಿಚಾರ ಟ್ರೈ ಅವರು ನ್ಯೂ ಟ್ಯಾರಿಫ್ ಆರ್ಡ್ರ್ ಅನ್ಯಾಯ ತಂದಿದೆ. ಕೇಬಲ್ ಆಪ್ರೇಟರ್ ಮತ್ತು ಗ್ರಾಹಕರಿಗೆ ತುಂಬ ಹೊರೆ ಆಗುತ್ತೆ ಈ ಒಂದು ಟ್ಯಾರಿಫ್ ಆರ್ಡ್ರ್. ಹಾಗಾಗಿ ಸಮಸ್ತ ಕೇಬಲ್ ಆಪ್ರೇಟರ್ಸು ವಾಲಂಟ್ರಿಯಾಗಿ ಬಂದ್ ಮಾಡಿದ್ದಾರೆ ಥ್ರೂಔಟ್ ಕರ್ನಾಟಕ. ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಅವರವ್ರದ್ದೇ ಆದಂಥ ಪ್ರತಿಭಟನೆಗಳನ್ನ ಮಾಡಿದ್ದಾರೆ. ಹಾಗೆ ಎಲ್ಲ ಆಪ್ರೇಟರ್ಸು ಕೆಲವರು ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ ಇವತ್ತು. ಹಾಗಾಗಿ ಈ ಬಂದ್ ಭಾಳಷ್ಟು ಯಶಸ್ವಿಯಾಗಿದೆ ಕರ್ನಾಟಕದಲ್ಲಿ. ಈಗ ಏನು ಟ್ಯಾರಿಫ್ ಆರ್ಡರ್ ಮಾಡಿದ್ದಾರೆ ಟ್ರೈವರು, ನನಗೆ ತಿಳಿದ ಮಟ್ಟಿಗೆ ಅವರು ತಿದ್ದುಪಡಿ ಮಾಡಿಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ ಗ್ರಾಹಕರಿಗೆ ಮತ್ತು ಕೇಬಲ್ ಆಪ್ರೇಟರ್ಗೆ. ಈ ಒಂದು ಟ್ಯಾರಿಫ್ ಆರ್ಡ್ರ್ ಭಾಳ ಅನ್ಯಾಯ ತಂದಿದೆ. ಮೊದಲಿದ್ದಂಥ ಟ್ಯಾರಿಫ್ ಆರ್ಡ್ರು 30, 35, 30 ಇತ್ತು. ಇತ್ತೀಚೆಗೆ ಹೊಸ ಟ್ಯಾರಿಫ್ ಆರ್ಡ್ರ್ ಏನು ಮಾಡಿದ್ದಾರೆ, 80, 20 ಮಾಡಿದ್ದಾರೆ. ಅದು ಭಾಳ ಸಮಸ್ಯೆ ಮಾಡ್ತಾಯಿದೆ. 80% ಬ್ರಾಡ್ಕಾಸ್ಟರ್ಗಾಗತ್ತೆ, 20%ಅಲ್ಲಿ MSO ಮತ್ತು ಕೇಬಲ್ ಆಪ್ರೇಟರ್ ಹಂಚ್ಕೋಬೇಕಾಗತ್ತೆ. ಭಾಳಷ್ಟು ಕಮ್ಮಿ ಅಮೌಂಟು ಸಿಗೋದ್ರಿಂದ ನಾವು ಕೇಬಲ್ ಆಪ್ರೇಟರ್ಗಳು ಈ ನೆಟ್ವರ್ಕ್ನ ನಡೆಸ್ಲಿಕ್ಕಾಗಲ್ಲ ಈ ಅಮೌಂಟಲ್ಲಿ. ಮತ್ತು ಗ್ರಾಹಕರಿಗೆ ಈ ಒಂದು ಬ್ರಾಡ್ಕಾಸ್ಟರ್ಸ್ ಏನು MRP ಮಾಡಿದ್ದಾರೆ, ಪ್ರೈಸಸ್ಸು ಭಾಳಷ್ಟು ಜಾಸ್ತಿ ಇದೆ. ಟ್ರೈ ಅವರು ಇದನ್ನು ಗಮನಿಸಿ ಇಳಿಸಿದ್ರೆ ಭಾಳ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಕೇಬಲ್ ಆಪ್ರೇಟರ್ ಜಾಹೀರಾತಲ್ಲಿ ಏನು ಮಾಡ್ತಿದ್ರೆ ಅದು ರೀಜನಲ್ ಬೇಸ್ಡ್ ಜಾಹೀರಾತಾಗಿದೆ ಕೆಲವೆಲ್ಲ. ನೋಡಿ, ಸೋನಿ ಕರ್ನಾಟಕದಲ್ಲಿ ಝೀ ಪ್ಯಾಕೇಜ್ ತೊಗೊಳ್ಳಿ, ಕರ್ನಾಟಕದಲ್ಲಿ ಝೀ ಕನ್ನಡ ಪ್ಯಾಕೇಜೇ ಬೇರೆ ಇದೆ, ಆಲ್ ಇಂಡಿಯಾ ಲೆವೆಲಲ್ಲಿ ಹಿಂದಿ ಪ್ಯಾಕೇಜಸ್ಸೇ ಬೇರೆ ಇದೆ. ಇಲ್ಲಿ ರೀಜನಲ್ ಬೇಸ್ಡಲ್ಲಿ ಅವರು ಮೂರು ಥರ ಭಾಗ ಮಾಡ್ಕೊಂಡಿದ್ದಾರೆ. ಒಂದು ಮೀಡಿಯಮ್ ಪ್ಯಾಕು, ಲಾರ್ಜ್ ಪ್ಯಾಕು ಮತ್ತು ಸ್ಮಾಲ್ ಪ್ಯಾಕ್ಸ್. ಅಂದರೆ ಒಂದು 4-5 ಚಾನಲ್ ಕೊಟ್ಬಿಟ್ಟು 30 ರೂಪಾಯಿ ಅಂತ ಹೇಳ್ತಾರೆ. ಎಲ್ಲ ಚಾನಲ್ ಬರಬೇಕು ಅಂದರೆ ಹೆಚ್ಚಿನ ಅಮೌಂಟು ಕಟ್ಟಲೇಬೇಕಾಗತ್ತೆ. ಗ್ರಾಹಕರಿಗೆ ಇದು ಹೊರೆ ಆಗುತ್ತೆ ಖಂಡಿತ. ಇದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗೆ ನಾನು ಕೇಬಲ್ ಆಪ್ರೇಟರ್ ಆಗಿ ಭಾಳಷ್ಟು ಜನ ಗ್ರಾಹಕರ ಹತ್ರ ಮಾತಾಡಿದ್ದೀನಿ. ಗ್ರಾಹಕರೆಲ್ಲ ಹೇಳೋದೇನೆಂದರೆ ಈ ಒಂದು ಟ್ಯಾರಿಫ್ ಆರ್ಡರ್ ಭಾಳ ಹೊರೆ ಬೀಳುತ್ತೆ ನಮಗೆ, ಇದನ್ನೇನಾದರೂ ಮಾಡಿ ಪರಿಶೀಲಿಸಿ ಸರ್ಕಾರ ಗಮನಕ್ಕೆ ತಂದು ಕಮ್ಮಿ ಮಾಡ್ರಪ್ಪ ಅಂತ ಕೇಳ್ಕೊಳ್ತಿದ್ದಾರೆ ಗ್ರಾಹಕರು. ಹೆಚ್ಚಾಗಿ ಪ್ರಸಾರಕರು ಬ್ರಾಡ್ಕಾಸ್ಟರ್ಸ್ ಏನಂದರೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಯ್ತು. ಈ ಅವೇರ್ನೆಸ್ಸು ಇದು ಇತ್ತೀಚೆಗೆ ಒಂದು ಹೈಕೋರ್ಟ್ ಆರ್ಡ್ರ್ ಮತ್ತು ಸುಪ್ರೀಂ ಕೋರ್ಟ್ ಆರ್ಡ್ರ್ ಆಗಿರೋದ್ರಿಂದ ನಮ್ಮ ಟ್ರೈ ಆಗಲಿ ಮತ್ತು ನಮ್ಮ ಬ್ರಾಡ್ಕಾಸ್ಟರ್ ಆಗಲಿ ಹೆಚ್ಚಿನ ಆ್ಯಡ್ಗಳನ್ನ ಕೊಡಲಿಕ್ಕಾಗಿಲ್ಲ. ಗ್ರಾಹಕರಿಗೆ ಮನ ಮುಟ್ಟುವಂಥ ಆ್ಯಡ್ಗಳನ್ನ ಕೊಡಬೇಕು. ಅವ್ರು ಏನು ಕೊಡ್ತಾ ಇದ್ದಾರೆ ಅದು ಗೊಂದಲ ತರ್ತದೆ ಗ್ರಾಹಕರಿಗೆ, ಅವ್ರಿಗೆ ಅರ್ಥ ಆಗ್ತಾಯಿಲ್ಲ. ಇದೇನಪ್ಪ ಒಬ್ರು 30 ರೂಪಾಯಿ ಅಂತಾರೆ, ಒಬ್ರು 50 ರೂಪಾಯಿ ಅಂತಾರೆ, ಇನ್ನೊಂದು ಆ್ಯಡ್ ಹೇಳುತ್ತೆ 130 ರೂಪಾಯಿ ತೊಗೋಬೇಕು ಅಂತ. ಇದೆಲ್ಲ ಒಂದು ಕನ್ಫ್ಯೂಷನ್ನು ತಂದಿಟ್ಟಿದೆ ಗ್ರಾಹಕರು. ಇದನ್ನು ಸ್ಪಷ್ಟತೆ ಕೊಡಬೇಕಂತ ನಾನು ತಿಳ್ಕೊಳ್ತೀನಿ ಸರ್. ಇವರು ಕೇಬಲ್ ಆಪ್ರೇಟರ್ ಯಾವ ಥರ ಕ್ಲಿಯರೆನ್ಸ್ ಕೊಡಬೇಕು ಅಂದರೆ, ನಾವು ಮನೆ ಮನೆಗೆ ಹೋಗಿ ಅವ್ರಿಗೆ ಒಂದು ಪ್ರತಿಗಳನ್ನ ಕೊಟ್ಟು, ಒಂದು ಪ್ಯಾಂಪ್ಲೆಟ್ ಥರ ಕೊಟ್ಟು, ಟ್ರೈ ಮಾಡಿರುವಂಥ ಒಂದು ಆದೇಶನ ಅವ್ರಿಗೆ ಅರ್ಥ ಆಗೋಂಗೆ ಹೇಳಬೇಕು. ಫಸ್ಟ್ ಆಫ್ ಆಲ್ ಇದು ಕೊಡಲಿಕ್ಕಿಂತ ಮುಂಚೆ ನಾನೇನು ಹೇಳಿ ಇಷ್ಟಪಡ್ತೀನಿ ಅಂದರೆ, ಇವರು ಟ್ಯಾರಿಫ್ ಆರ್ಡ್ರಲ್ಲಿ ಚೇಂಜಸ್ ಮಾಡಿ ಅಮೌಂಟ್ಗಳನ್ನ ಏನು ಚಾನಲ್ ಪ್ರೈಸಸ್ ಏನಿದೆ ಅದು ಕಮ್ಮಿ ಮಾಡಿ ಮತ್ತು ಆಪ್ರೇಟ್ರಿಗೆ ಒಳ್ಳೆಯದಾದಂಥ ಒಂದು ಶೇರ್ ಬಂದರೆ ನಾವು ಕೇಬಲ್ ಆಪ್ರೇಟ್ರ್ ಸಕ್ಸಸ್ಫುಲ್ಲಾಗಿ ನಡೆಸಲಿಕ್ಕೆ ಒಂದು ಅನುಕೂಲ ಆಗುತ್ತೆ. GST ಏನಿದೆ 18% ಮಾಡಿದ್ದಾರೆ. ಈಗ ಎಲ್ಲ ಎಸೆನ್ಷಿಯಲ್ ಸರ್ವೀಸಸ್ ಎಲ್ಲ ಭಾಳಷ್ಟು ಕಮ್ಮಿ ಇದೆ. 5% ಮಾಡಿದ್ರೆ ನಮ್ಮ ಗ್ರಾಹಕರುಗಳಿಗೆ ಮತ್ತು ಕೇಬಲ್ ಆಪ್ರೇಟರ್ಗಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಟ್ಯಾಕ್ಸ್ ಕಟ್ಟೋದು ಗ್ರಾಹಕನೇ, ಅಲ್ಟಿಮೇಟ್ಲಿ ಕನ್ಸ್ಯೂಮರ್ ಟ್ಯಾಕ್ಸ್ ಕಟ್ತಾರೆ. ಅದನ್ನು ನಾನು ತಂದು ಸರ್ಕಾರಕ್ಕೆ ಕಟ್ತೀನಿ. ಕರ್ನಾಟಕದಲ್ಲಿ ನಮ್ಮ ಆಪ್ರೇಟರ್ಗಳೆಲ್ಲ ಸೇರಿ ಯಶಸ್ವಿಯಾದ ಒಂದು ಬಂದ್ ಮಾಡಿದ್ದಾರೆ. ಈ ಒಂದು ಸಂದೇಶ ಕೇಂದ್ರ ಸರ್ಕಾರಕ್ಕೆ, ಟ್ರಾಯ್ಗೆ ಮತ್ತು ನಮ್ಮ ಗ್ರಾಹಕರಿಗೆ ಅರ್ಥ ಆಗಿದೆ. ನಾವು ನ್ಯಾಯಬದ್ಧವಾದ ಹೋರಾಟ ಮಾಡ್ತಾಯಿದ್ದೀವಿ ಅಂತ ನೇರವಾದ ಒಂದು ಸಂದೇಶ ಸರ್ಕಾರಕ್ಕೆ ರವಾನೆ ಮಾಡಿದ್ದೀವಿ.